ಅವರ ತಂದೆಯ ಜೊತೆಗೆ ಇರ್ಬೇಕಾಗಿತ್ತೇನೋ ಅನ್ನುವಂಥ ಭಾವ ನಮ್ಮಲ್ಲಿ ಬರ್ತಾ ಇದೆ. ಆದರೂ ಕೂಡ ಅವರಲ್ಲಿ ಆ ಹಿರಿಯತನ ಇದೆ, ಆ ಪ್ರಬುದ್ಧತೆ ಇದೆ, ತಾಯಿಯ ರಕ್ಷಣೆ ಇದೆ, ಮಾವನವರ ಸುರಕ್ಷಿತತೆ ಇದೆ, ಹಾಗೂ ಎಲ್ಲಾ ಜನರ ಒಂದು ಕರುಣೆ ಕಲ್ಯಾಣದ ಶರಣಬಸವನ ಒಂದು ವಿಶಿಷ್ಟ ಆಶೀರ್ವಾದವಿದೆ. ಆ ಒಂದು ಆಶೀರ್ವಾದದ ಒಂದು ಕೃಪಾ ಕಟಾಕ್ಷ ಅವರನ್ನ ರಕ್ಷಿಸುತ್ತದೆ ಅನ್ನುವಂಥದ್ರೊಳಗೆ ಎರಡು ಮಾತಿಲ್ಲ. ಇವತ್ತು ಬರೀ ಶಿಕ್ಷಣ ಸಂಸ್ಥೆಗಳನ್ನ ಕಲ್ಸಿ ಹುಟ್ಟಿಸಿದ್ರು, ಹುಟ್ಟು ಹಾಕಿದ್ರು ಅನ್ನುವಂಥದ್ದು ಅಲ್ಲ, ಅವುಗಳ ಜೊತೆಗೆ ಸುಸಂಸ್ಕೃತಿಯನ್ನ, ಜ್ಞಾನವನ್ನ ಹಾಗೂ ಇಲ್ಲಿರುವಂತಹ ಎಲ್ಲಾ ಒಂದು ಜನರಲ್ಲಿ ಪರಿವರ್ತನೆಯನ್ನ ಮಾಡಿ ನಾವು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನುವಂಥದ್ದನ್ನ ಆ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿಯೂ ಪೂಜ್ಯ ಅಪ್ಪಾಜಿಯವರು ತೋರಿಸಿದ್ರು. ಜಗಜ್ಯೋತಿ ಬಸವಣ್ಣನವರ ಅಶ್ವಾರೂಢ ಮೂರ್ತಿಯನ್ನ ದಿಲ್ಲಿಯ ಪಾರ್ಲಿಮೆಂಟ್ ಭವನದ ಪರಿಸರದಲ್ಲಿ ನಿಲ್ಲಿಸಿ ತಾವೇ ಕರ್ನಾಟಕದ ಒಂದು ವಿಶಿಷ್ಟವಾದ ಬಸವಾಭಿಮಾನಿ ಅನ್ನುವುದನ್ನ, ಕಲ್ಯಾಣ ಕರ್ನಾಟಕದ ಕೀರ್ತಿಯನ್ನ ಅತಿ ಎತ್ತರಕ್ಕೆ ಎತ್ತರಿಸಿದಂತಹ ಪೂಜ್ಯರು ನಮ್ಮ ಅಪ್ಪಾಜಿಯವರು. ಇವತ್ತು ಅಪ್ಪಾಜಿಯವರು ಇಲ್ಲ ಅನ್ನೋದನ್ನು ನಮ್ಮ ಮನಸ್ಸು ಒಪ್ಪುತ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ವಯಸ್ಸಾಗಿರ್ಬೋದು ಅವರಿಗೆ, ಅವರ ಅರಿವು ಕಡಿಮೆ ಆಗಿಕ್ಕಿಲ್ಲ. ಅವರು ಎಲ್ಲವನ್ನೂ ನೀಗಿಸಿಕೊಂಡು ಹೋಗುವಂತಹದ್ದನ್ನ ಅವ್ವ ಅವರ ಮೂಲಕವಾಗಿ ಆದ್ರೆ ಅವ್ರು ನೀಗಿಸ್ಕೊಂಡು ಹೋಗ್ತಾರ. ಅವ್ರ ಅದಾರ ಅನ್ನೋದು ಒಂದು ದೊಡ್ಡದ ಒಂದು ಹಿರಿಮೆ ಆಗಿತ್ತು. ಆದ್ರೆ ಅವರು ಇಲ್ಲ ಅನ್ನೋದು ನಮಗೆ ಬಹಳಷ್ಟು ಅಪರೂಪವಾಗಿದೆ. ಅಂಥ ಒಂದು ವಿಶಿಷ್ಟವಾದಂತಹ ಸನ್ನಿವೇಶವನ್ನ ನಾವು ನೀವೆಲ್ಲ ಇವತ್ತು ಎದುರಿಸ್ತಾ ಇದ್ದೇವೆ. ಆದರೂ ಕೂಡ.